ಗೆಳೆಯರಿಗೆಲ್ಲ ಆತ್ಮೀಯ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೆದುರಿಗೆ ನಾನಿವತ್ತು ಬರ್ತಾ ಇದ್ದೀನಿ. ಇದೊಂದು ನಾರ್ಮಲ್ ವಿಡಿಯೋ. ಇದರಲ್ಲಿ ನಾನು ಮಲೆನಾಡಿನ ಹಳ್ಳಿಗಳು ಹಾಗೂ ಮಲೆನಾಡಿನ ರಸ್ತೆಗಳು ಯಾವ ರೀತಿ ಇರುತ್ತೆ ಅನ್ನೋದನ್ನ ತೋರಿಸೋಕ್ಕೆ ಪ್ರಯತ್ನ ಮಾಡ್ತೀನಿ. ಮಲೆನಾಡಿನ ನಡುವಿನ ಅಂಕುಡೊಂಕಿನ ರಸ್ತೆಗಳು, ನಡುವೆ ಸಿಗುವಂಥ ತೋಟಗಳು, ಹಸಿರಿನ ಬೆಟ್ಟಗಳು, ಗುಡ್ಡಗಳು ಹಾಗೂ ಅಕ್ಕಪಕ್ಕದ ಯಾವ್ಯಾವುದು ಚಿಕ್ಕ ಚಿಕ್ಕ ನದಿ ತೊರೆಗಳು, ಇವುಗಳನ್ನೆಲ್ಲ ನಾನು ನಿಮಗೆ ಇವತ್ತು ತೋರಿಸ್ಲಿಕ್ಕಿದ್ದೀನಿ. ಬನ್ನಿ, ಒಂದು ಸುಂದರವಾದ ಜರ್ನಿ ಮಾಡೋಣ. ಹೇಗಿದೆ ನನ್ನ ನೋಡಿಕೊಂಡು ಬರೋಣ.
ಮಲೆನಾಡಿನ ರಸ್ತೆಯಲ್ಲಿ ಮಣ್ಣಿನ ರಸ್ತೆ ಕಾಮನ್ನು, ಅಲ್ಲೊಂದು ಇಲ್ಲೊಂದು ಕಡೆ ಸಿಮೆಂಟ್ ರಸ್ತೆಗಳು ಇದೆ. ಹಾಗೆ ಕೆಲವು ಕಡೆಗಳಲ್ಲಂತೂ ಟಾರ್ ರೋಡ್ಗಳು ನಾವು ಕಾಣ್ಬೋದು. ನೋಡಿ, ಅಕ್ಕಪಕ್ಕದಲ್ಲೆಲ್ಲ ಹಸಿರು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನಮ್ಮ ಮನಸ್ಸು ಹಸಿರು ಹಸಿರಾಗ್ತಾ ಸಾಗುವ ಒಂದು ಬಗೆಯೇ ಅದ್ಭುತ, ಬಹಳ ಖುಷಿ ಕೊಡ್ತಿದ್ದು. ಹಾಗೆ ನಿಮ್ಗೆ ದೂರ ದಿಗಂತದಲ್ಲಿ ಸಂಜೆಯ ರವಿ ಹೇಗೆ ಮುಳುಗ್ತಾ ಇದ್ದಾನೆ ಅನ್ನೋದನ್ನ ನೀವು ಗಮನಿಸ್ಬೋದು. ಇನ್ನು ಮುಂದಕ್ಕೆ ತುಂಬಾ ಅಚ್ಚರಿಗಳೆಲ್ಲ ಇದೆ, ನೋಡ್ತಾ ನೋಡ್ತಾ ಸಾಗೋಣ.
ಇಲ್ಲೊಂದು ಸುಂದರವಾದ ಹಳ್ಳಿ ಸಿಕ್ತು ನೋಡಿ. ಹಸಿರಿನ ನಡುವೆ ಒಂದು ಪುಟ್ಟದಾದ ಸುಂದರವಾದ ಮನೆ, ಹಾಗೆ ತೋಟ, ಗದ್ದೆ ಇವೆಲ್ಲ ನಮಗೆ ಕಣ್ಣಿಗೆ ಬೀಳುತ್ತೆ. ಮಲೆನಾಡಿನ ರಸ್ತೆಯ ಅಂಕುಡೊಂಕುಗಳ ನಡುವೆ ಈ ರೀತಿಯ ಖುಷಿ ಕೊಡುವ ಸಂಗತಿಗಳು ಬಹಳಷ್ಟಿದೆ. ನೀವು ಇವಾಗ ನೋಡ್ತಾ ಇದ್ದೀರಿ ಇಲ್ಲಿ ಹೇಗಿದೆ ನೋಡಿ. ಅಕ್ಕಪಕ್ಕ ಎರಡು ಒಳ್ಳೆಯ ಸುಂದರವಾದ ಪ್ರದೇಶ. ಇಲ್ಲೊಂದು ಸುಂದರವಾದ ದೇವಸ್ಥಾನ ನಮ್ಮ ಕಣ್ಣಿಗೆ ಬಿತ್ತು. ಬನ್ನಿ, ಅಲ್ಲಿಗೆ ಹೋಗಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ.
ಯಾವುದೋ ಪುರಾತನ ಕಾಲದ ದೇವಸ್ಥಾನ ಇದು ಅಂತ ಅನ್ಸುತ್ತೆ. ಅಪರೂಪದ ದೇವಸ್ಥಾನದ ಒಳಗಡೆಗೆ ನಾವು ಹೋಗೋಣ ಬನ್ನಿ. ನಾವಿವಾಗ ತೆರಕನಹಳ್ಳಿಯಲ್ಲಿರುವಂತಹ ವೀರಭದ್ರ ದೇವಸ್ಥಾನಕ್ಕೆ ಬಂದಿದ್ದೀವಿ. ತುಂಬ ಹಳೆಯ ದೇವಸ್ಥಾನ ಅಂತೆ. ಆ ದೇವಸ್ಥಾನ ನನ್ನ ಹಿಂಭಾಗದಲ್ಲಿ ಕಾಣಿಸ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇದರ ಸುತ್ತಮುತ್ತ ಎಲ್ಲ ನಮಗೆ ವೀರಗಲ್ಲು ಇರ್ಬೋದು, ಮಾಸ್ತಿಗಲ್ಲು ಇರ್ಬೋದು, ಎಲ್ಲ ಕಾಣಿಸ್ತಾ ಇದೆ. ಇಲ್ಲೊಂದು ಸ್ತಂಭ ಇದೆ, ನೋಡೋಣ ಬನ್ನಿ. ಅದು ಏನು ಅಂತ ಅದರ ಹತ್ರಕ್ಕೆ ಹೋಗಿ ನೋಡೋಣ. ಇಲ್ಲೊಂದು ಸ್ತಂಭ ಇದೆ. ಇದ್ರ ಮೇಲೆ ಯಾವುದೋ ಕಾಲದಲ್ಲಿ ಬರೆದಿದ್ರು ಅನ್ಸುತ್ತೆ, ಅದೆಲ್ಲ ಅಳಿಸೋಗಿದೆ ನೋಡಿ. ಹಾಗೆ ಇಲ್ಲೆಲ್ಲ ಈ ಭಾಗದಲ್ಲೆಲ್ಲ ಒಂದು ಚಿಕ್ಕ ಕಟ್ಟೆ ಕಾಣಿಸುತ್ತೆ. ಅಲ್ಲೊಂದು ಹುತ್ತ ಇದೆ ನೋಡಿ. ಹಾಗೆ ಇಲ್ಲಿ ಒಂದು ನಾಗರಕಲ್ಲಿದೆ, ಸುಂದರವಾದ ನಾಗರಕಲ್ಲು ನಿಮ್ಗೆ ಇಲ್ಲಿ ಕಾಣಿಸ್ತಾ ಇರ್ಬೋದು ನೋಡಿ, ನಾಗರಕಲ್ಲು. ಅದೇ ರೀತಿ ಇಲ್ಲಿ ಎದುರುಗಡೆಗೆ ಒಂದು ಮೂರ್ತಿ ಇದೆ. ಬನ್ನಿ ಒಳಗಡೆಗೆ ಹೋಗೋಣ. ಒಂದಾನೊಂದು ಕಾಲದಲ್ಲಿ ಬಹಳ ದೊಡ್ಡ ದೇವಸ್ಥಾನ ಇದಾಗಿತ್ತು ಅಂತ ಅನಿಸುತ್ತೆ ನೋಡಿ. ಇದರ ಹೊರ ಪ್ರಾಕಾರ ಯಾವ ರೀತಿ ವಿಶಾಲವಾಗಿದೆ ಅಂತ. ಅವೆಲ್ಲ ಉದುರಿ ಹೋಗಿ ಇವಾಗ ಈ ಭಾಗ ಅಷ್ಟೇ ಉಳ್ಕೊಂಡಿದೆ. ವೀರಭದ್ರ ದೇವಸ್ಥಾನ ಕಲ್ಲಾಪುರ ಅಂತ ಇದು. ಗಡಿಹಳ್ಳಿ ತೆರಕನಹಳ್ಳಿಯ ಆಚೆಗೆ ಈ ದೇವಸ್ಥಾನವನ್ನು ನಾವು ನೋಡ್ಬೋದು. sirsi ತಾಲೂಕಿನಲ್ಲಿದೆ. ದೇವಸ್ಥಾನದ ಒಳ ಆವರಣದೊಳಗೆ ಹೋಗೋಣ ಬನ್ನಿ.
ಇದು ಹೌದು, ತುಂಬ ಹಳೆಯ ದೇವಸ್ಥಾನ ಹೌದು. ಒಳಗಡೆ ವೀರಭದ್ರ ಸ್ವಾಮಿ ನಿಮಗೆ ಕಾಣಿಸ್ತಿರ್ಬೋದು ನೋಡಿ. ನೋಡಿ, ಕೆತ್ತನೆಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಂತ. ತುಂಬ ಹಳೆಯ ದೇವಸ್ಥಾನ ಇದು. ದೇವಸ್ಥಾನದ ಒಳಗಿನಿಂದ ನೋಡಿದ್ರೆ ಇಲ್ಲಿ ಈ ರೀತಿ ಕಾಣಿಸುತ್ತೆ ನೋಡಿ.
ಹೊರಭಾಗದಿಂದ ವೀರಭದ್ರ ದೇವಸ್ಥಾನ ಈ ರೀತಿ ಕಾಣುತ್ತೆ ನೋಡಿ. ಕಲ್ಲಾಪುರ ದೇವಸ್ಥಾನ ಒಂದಾನೊಂದು ಕಾಲದಲ್ಲಿ ಬಹುದೊಡ್ಡ ದೇವಸ್ಥಾನ ಇದಾಗಿತ್ತು ಅಂತ ಅನಿಸುತ್ತೆ ನೋಡಿ. ಇಲ್ಲೆಲ್ಲ ಅದರ ಆವಾರಗಳು ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಅವಶೇಷಗಳು ಇಲ್ಲಿ ನಮಗೆ ಕಣ್ಣಿಗೆ ಬೀಳುತ್ತೆ. ಇಲ್ಲಿ ಇದೇನೋ ಒಂದು ಮೋಸ್ಟ್ಲಿ ಮುಚ್ಚಿಗೆ ಇರ್ಬೋದೇನೋ ಅನಿಸುತ್ತೆ. ಇದು ಕಲ್ಲಾಪುರ ದೇವಸ್ಥಾನದ ವೀರಭದ್ರ ದೇವಸ್ಥಾನದ ಒಂದು ನೋಟ ಇದು. ಇಲ್ಲೆಲ್ಲ ನೀವು ವಿವಿಧ ರೀತಿಯ ಕೆತ್ತನೆಗಳನ್ನ ನೋಡ್ಬೋದು. ನೋಡಿ, ಇಲ್ಲೊಂದು ಮೈಥುನ ಶಿಲ್ಪ ಇದೆ ಇಲ್ಲಿ. ಇದು ನೋಡಿ, ಇದು ದೇವಸ್ಥಾನದ ಕೆತ್ತನೆಗಳು. ಮಲೆನಾಡಿನ ರಸ್ತೆ ವಿಶೇಷ ನೋಡಿ, ಇಲ್ಲಿ ಪಕ್ಕದ ತೋಟಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇನ್ನೊಂದು ಭಾಗದಲ್ಲಿ ಇಲ್ಲೊಂದು ಕೆರೆ ಇದೆ ನೋಡಿ, ಕೆರೆ ಇರ್ಬೋದು, ಇಲ್ಲೊಂದು ಹಸಿರಾದ ತೋಟ ಇರ್ಬೋದು, ಅವೆಲ್ಲ ಭಾಳ ಖುಷಿ ಕೊಡುತ್ತೆ. ಇಂಥ ರಸ್ತೆಯಲ್ಲಿ ನಾವು bike ಹೊಡ್ಕೊಂಡು ಹೋಗೋದು ಅಂದರೆ ಭಾಳ ಮನಸ್ಸಿಗೆ ಆಹ್ಲಾದವನ್ನು ಉಂಟು ಮಾಡುವಂತಹ ಸಂಗತಿ ಇದು.
ನೋಡಿ,
ನಾವಿವಾಗ ಉಳುವೆ ಊರಿಗೆ ಹೋಗುವಂಥ ರಸ್ತೆಯಲ್ಲಿದ್ದೇವೆ. ಉಳುವೆ ಊರಿಗೆ ತೆರಳುವಂಥ ರಸ್ತೆ ಹೇಗಿದೆ ನೋಡಿ. ತುಂಬ ಅಂಕುಡೊಂಕಿನ ರಸ್ತೆ ಇದು. ಯಾವ ತಿರುವಿನಲ್ಲಿ ಯಾವ ವಾಹನ ಬಂದು ನಮಗೆ ಧುತ್ತೆಂದು ಎದುರಾಗುತ್ತೋ ಯಾರಿಗೂ ಗೊತ್ತಾಗಲ್ಲ. ನೋಡಿ, ಇಲ್ಲಿ ನಮ್ಮ ಮಲೆನಾಡಿನಲ್ಲಿ ಹೀಗೆ ನೀರು ಹರಿದು ಹೋಗೋದು ಕಾಮನ್ನು. ಹಾಗಂತ ನೀರು ತುಂಬ ಇದೆ ಅಂತ ಅನ್ಕೋಬೇಡಿ. ನೀರಿಗೆ ತತ್ವಾರ ಇರುವಂತಹ ಪ್ರದೇಶಗಳು ಕೂಡ ಮಲೆನಾಡಲ್ಲಿದೆ. ಇಂತಹ ತೋಟದ ಪಟ್ಟಿಯೊಳಗಡೆ ಹೀಗೆ ಹೋಗುವ ಖುಷಿ, ಸಂತಸ ಇದೆಲ್ಲ ನಮಗೆ ವರ್ಣಿಸಲಸದಳ ಅಂತ ಹೇಳ್ಬೋದು. ಈ ಹಳ್ಳದ ಹಸಿರು ನೋಡಿ ಹೇಗಿದೆ ಅಂತ. ಇದು ಹಲಸಿನಕಾಯಿ ಅಂತ ಊರಂತೆ, ನೋಡಿ ಹೇಗಿದೆ ಅಂತ. ಮಹಾಗಣಪತಿ ವೃತ್ತ ಹಲಸಿನಕಾಯಲ್ಲಿ ನಾವಿದ್ದೇವೆ. ಇದು ಸಂಜೆಯ ಟೈಮ್ ಆದ್ರಿಂದ ಎಲ್ಲರೂ ಹಾಲು ಕೊಡೋಕೆ ಹೋಗ್ತಾ ಇದ್ದಾರೆ. ಪ್ರತಿ ಮನೆಯಲ್ಲಿ 2 ದನಗಳು 3 ದನಗಳು ಇರುತ್ತೆ. ಅವುಗಳನ್ನೆಲ್ಲ ಕರೆದು ಬಿಟ್ಟು ಹಾಲನ್ನು ಡೈರಿಗೆ ಕೊಟ್ಟು ಬರುವ ಸಂಪ್ರದಾಯ ಬಹುತೇಕ ಹಳ್ಳಿಗಳಲ್ಲಿ ಇದ್ದೇ ಇದೆ. ಮಲೆನಾಡಲ್ಲಿ ಕೂಡ ಅದು ತುಂಬಾ ಕಾಣಲಿಕ್ಕೆ ಸಿಗುತ್ತೆ. ನಾವೀಗ ಉಳುವೆ ಊರಲ್ಲಿದ್ದೀವಿ. ಇಲ್ಲಿಂದ ಇವಾಗ ನಾವು ಟರ್ನ್ ತಗೊಂಡು ಕೆಂಚಿಗೆದ್ದೆ ಕಡೆಗೆ ಹೋಗಬೇಕು. ಕೆಂಚಿಗೆದ್ದೆ, ಬರೂರು, ಗಿರಿಗಡ್ಡೆ, ಕಾನ್ಸೂರು ಎಲ್ಲ ಊರುಗಳು ಈಗ ನಮಗೆ ಸಿಗುತ್ತೆ.
ನಮ್ಮ ಮಲೆನಾಡಿನ ಇನ್ನೊಂದು ವಿಶೇಷ ಅಂದರೆ ನಮಗೆ ಒಂದು ಗುಡ್ಡ ಹತ್ತಬೇಕು, ಗುಡ್ಡ ಇಳಿಬೇಕು, ಗುಡ್ಡ ಹತ್ತಬೇಕು, ಗುಡ್ಡ ಇಳಿಬೇಕು, ಈ ರೀತಿಯ ರಸ್ತೆಗಳು ತುಂಬ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಅಂದರೆ ಈ ಬಯಲುಸೀಮೆಗಳಲ್ಲಾದರೆ ಫ್ಲ್ಯಾಟ್ ರೋಡು ಒಂದೇ ಸಮ ಹೋಗ್ತಾ ಇರಬೇಕು, ಕರ್ವಿಂಗುಗಳು ಕೂಡ ಕಡಿಮೆ. ಆದರೆ ನಮ್ಮ ಮಲೆನಾಡಿನಲ್ಲಿ ಗುಡ್ಡ ಬೆಟ್ಟಗಳು ತುಂಬ ಇರೋದ್ರಿಂದ ಈ ರೀತಿಯ ಅಂಕುಡೊಂಕು ಮತ್ತು ಘಾಟುಗಳು ಇವುಗಳೆಲ್ಲ ಜಾಸ್ತಿ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ನೋಡಿ, ಇಲ್ಲೊಂದು ಇದೇ ರೀತಿಯ ನೋಡಿ, ಅದೇ ರೀತಿ ನಾನು ಹೇಳ್ತಾ ಇದ್ದಂತಹ ರಸ್ತೆ ಬಂತು ನೋಡಿ ಇಲ್ಲಿ. ಇಲ್ಲೊಂದು ಸುಂದರವಾದ ಕಿರುಹಳ್ಳ ನಿಮಗೆ ಕಾಣಿಸ್ತಾ ಇದೆ ನೋಡಿ. ಅದರ ಕಲರವ ನೀವಿಲ್ಲಿ ಕಿವಿಯನ್ನು ತುಂಬ್ಕೋಬೋದು. ಅದರ ಈ ಸುಂದರ ದೃಶ್ಯ ಕೂಡ ಕಣ್ಣಿಗೆ ತಂಪನ್ನು ಕೊಡುವಂಥದ್ದು. ಈ ತೋಟ ಪಟ್ಟಿಗಳು ಎಷ್ಟು ಚೆನ್ನಾಗಿದೆ ನೋಡಿ ಇಲ್ಲಿ.
ನನ್ನ ಕನ್ನಡಿಯೊಳಗೆ ನಿನ್ನ ಬಿಂಬವು ಯಾಕೋ ಸುಮ್ಮನೆ ಇಣುಕುತ್ತಿದೆ ಅಚ್ಚಳಿಯದೆ.
ಮನದ ದಿಕ್ಪಟಲದಲ್ಲಿ ನಿನ್ನ ಕನಸದು ನನಗೆ ಬರಿದೆ ನೆನಪಾಗುತ್ತಿದೆ ಹುಚ್ಚಿನಂತೆ.
ಕನಸಿನ ಕಣ್ಗಳಿಗೆ ನಿನ್ನ ಒಲವದು ಯಾಕೋ ಥಟ್ಟನೆ ಮುತ್ತುತ್ತಿವೆ ಬರಿದಾಗದೆ. ಉಸಿರಿನ ಜೀವದಲ್ಲಿ ನಿನ್ನ ನಾಮವು ಹಾಗೆ ಸುಮ್ಮನೆ ಬರೆದಿರುವೆ.
ಅಳಿಸದಂತೆ. ನನ್ನ ಕನ್ನಡಿಯೊಳಗೆ ನಿನ್ನ ಬಿಂಬವು ಯಾಕೋ ಸುಮ್ಮನೆ ಇಣುಕುತ್ತಿದೆ ಅಚ್ಚಳಿಯದೆ.
ಬಿಂಚಿಗದ್ದೆ ಕಡೆಯಿಂದ ಕಾನ್ಸೂರ್ ಕಡೆಗೆ ಹೋಗ್ತಾ ಇದ್ದೀವಿ. ಇದು ಕಲ್ಗದ್ದೆ ಕ್ರಾಸ್ ಅಂತ ಹೇಳ್ತಾರೆ ನೋಡಿ. ಇಲ್ಲಿ ನೇರವಾಗಿ ಹೋದ್ರೆ sirsiಗೆ ಹೋಗುತ್ತೆ, 11 ಕಿಲೋಮೀಟರ್ ಅಂತೆ.
ಮನದ ದಿಕ್ಪಟಲದಲ್ಲಿ ನಿನ್ನ ಕನಸದು ನನಗೆ ಬರಿದೆ ನೆನಪಾಗುತ್ತಿದೆ ಹುಚ್ಚಿನಂತೆ.
ಇಲ್ಲಿ ಎಡಗಡೆಗೆ ತಿರುಗ್ಬಿಟ್ಟು ನಾವು ಇವಾಗ ಹೋಗ್ಬೇಕಿದೆ ನಮ್ಗೆ.
ಕನಸಿನ ಕಣ್ಗಳಿಗೆ ನಿನ್ನ ಒಲವದು ಯಾಕೋ ಥಟ್ಟನೆ ಮುತ್ತುತ್ತಿವೆ ಬರಿದಾಗದೆ.
ಕಾನ್ಸೂರಿಗೆ ಹೋಗುವಂತ ರಸ್ತೆ
ಉಸಿರಿನ ಜೀವದಲ್ಲಿ ನಿನ್ನ ನಾಮವು ಹಾಗೆ ಸುಮ್ಮನೆ ಬರೆದಿರುವೆ.
ಅಳಿಸದಂತೆ.
ಇದು. ಗಿರಿಗಡ್ಡೆ ಅಂತ ಊರು, ಅಪ್ಪಟ ಮಲೆನಾಡಿನ ನಡುವಿರುವಂತಹ ಹಳ್ಳಿ ಇದು. ಈ ಊರಿನ ಪ್ರಕೃತಿ ಸೌಂದರ್ಯ ಹೇಗಿದೆ ಅನ್ನೋದನ್ನ ನೀವೇ ನೋಡಿ. ಅಕ್ಕಪಕ್ಕದಲ್ಲೆಲ್ಲ ಗದ್ದೆ ಬಯಲುಗಳಿದೆ, ತೋಟಗಳಿದೆ, ತೆಂಗಿನ ಮರ, ಅಡಿಕೆ ಮರ, ತುಂಬಾ ಆಕರ್ಷಕವಾಗಿದೆ, ಸುಂದರವಾಗಿದೆ. ಕಣ್ಮನಗಳನ್ನ ಸೆಳೆಯುವಂತಹ ಸ್ಥಳ ಈ ಊರು.
ಗೆಳೆಯರೆ, ಇದಾಗಿತ್ತು ಒಂದು ಚಿಕ್ಕ ವಿಡಿಯೋ. ಈ ವಿಡಿಯೋದಲ್ಲಿ ಮಲೆನಾಡಿನ ಹಳ್ಳಿ ರಸ್ತೆಗಳು, ನದಿ, ಬೆಟ್ಟ, ಗುಡ್ಡ ಇವನ್ನೆಲ್ಲ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಸುಮ್ಮನೆ ಒಂದು ನಾರ್ಮಲ್ ಜರ್ನಿ ಇದು. ಮಲೆನಾಡಿನ ಒಂದು ರಸ್ತೆಯಲ್ಲಿ ಹೋದರೆ ಹೇಗಿರುತ್ತೆ, ಯಾವ್ಯಾವ ರೀತಿಯ ದೃಶ್ಯಗಳು ನಮ್ಮ ಕಣ್ಣಿಗೆ ಕಾಣಿಸುತ್ತೆ ಅನ್ನೋದನ್ನ ನಿಮಗೆ ತೋರಿಸುವ ಒಂದು ಚಿಕ್ಕ ಪ್ರಯತ್ನ ಇದು. ಈ ವಿಡಿಯೋಕ್ಕೆ ನಿಮ್ಮದೊಂದು ಲೈಕ್ ಇರಲಿ. ನಿಮ್ಮ ಮಲೆನಾಡಿನ ಅನುಭವವನ್ನು ಕಮೆಂಟ್ ಮಾಡೋಕ್ಕೆ ಮರಿಬೇಡಿ. ಹಾಗೆ ನಿಮ್ಮ ಗೆಳೆಯರ ಜೊತೆಗೆ ಹಂಚಿಕೊಂಡು ನನ್ನ ಒಂದು ಈ ರೀತಿಯ ಚಿಕ್ಕ ಪ್ರಯತ್ನಕ್ಕೆ ನೀವು ಬೆಂಬಲ ಕೊಟ್ಟು ಸದಾ ಜೊತೆಗೆ ನಿಲ್ಲಿ ಅಂತ ಕೋರ್ತಾ ಈ ವಿಡಿಯೋಕ್ಕೆ ಪೂರ್ಣ ವಿರಾಮ ಹಾಕ್ತಾ ಇದ್ದೇನೆ. ಧನ್ಯವಾದಗಳು.